ಸರ್ ನಮಸ್ಕಾರ. ಕನ್ನಡಕ್ಕೆ ಬೇಕು ಕನ್ನಡದ್ದೇ ವ್ಯಾಕರಣ ಹಾಗಂತ ಅನ್ಸಿದ್ ಯಾಕೆ ನಿಮ್ಗೆ ಅದು?
ಕನ್ನಡದಲ್ಲಿ ಕನ್ನಡದಲ್ಲಿ ಬರೆದ ವ್ಯಾಕರಣಗಳೆಲ್ಲ ಇದ್ದಾವಲ್ಲ, ಶಬ್ದಾನುಶಾಸನ ಇದೆಲ್ಲ, ಅದೆಲ್ಲ ಸಂಸ್ಕೃತ ವ್ಯಾಕರಣವನ್ನೇ ಕನ್ನಡಕ್ಕೆ ಅಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತಾರೆ.
ಹ್ಮ್ ಸಂಸ್ಕೃತದ್ದು ವ್ಯಾಕರಣ ಬೇಡ ಅಂತ ಹೇಳುವುದು ಒಂದು ಮಡಿವಂತಿಕೆ ತರ ಅನ್ಸಲ್ವಾ?
ವ್ಯಾಕರಣ ಅಂತಂದರೆ ಸ್ಟ್ರಕ್ಚರ್.
ಓಕೆ.
ಕನ್ನಡದಲ್ಲಿ ವ್ಯಾಕರಣ ಇದು ವಾಕ್ಯಗಳನ್ನು ಮಾಡಿಸ್ತೇವಲ್ಲ, ಆ ವ್ಯಾಕರಣಗಳ ಸ್ಟ್ರಕ್ಚರ್ ಏನು ಅಂತ ಕಂಡುಹಿಡಬೇಕು.
ಕನ್ನಡ ಮತ್ತು ಸಂಸ್ಕೃತದ ನಡುವಿನ ಭಾಷಿಕ ಸಂಬಂಧ ಯಾವ ತರದ್ದದು?
ಈಗ ಸಂಸ್ಕೃತದಲ್ಲಿ ಇರುವ ಕೆಲವೆಲ್ಲ ಸ್ಟ್ರಕ್ಚರ್ಸು ದ್ರಾವಿಡ ಭಾಷೆಗಳಿಂದ ಹೋಗಿದೆ. ವ್ಯಾಕರಣ ಎಲ್ಲ ಒಂದೇ ಅಲ್ಲ, ಬೇರೆ ಬೇರೆ ಭಾಷೆಗಳಿಗೆ ಬೇರೆ ಬೇರೆ ಥರದ ವ್ಯಾಕರಣಗಳಿವೆ.
ಹ್ಮ್ ಹ್ಮ್
ಇಂಡೋ ಆರ್ಯನ್ ಭಾಷೆಗಳು, ಈ ಹಿಂದಿ ಇದೆಲ್ಲ ಅವಕ್ಕೆ ಒಂದು ಥರದ ಸ್ಟ್ರಕ್ಚರ್ ಇದೆ.
ಕನ್ನಡದಲ್ಲಿ ಬರೀಲಿಕ್ಕೆ ಬಹಳ ಕಡಿಮೆ ಬರವಣಿಗೆ ಮಾಡಿದ್ದು ಏನ್ ಏನ್ ಕಾರಣ ಅದು?
ಹೌದು, ನಾನು ಸ್ವಲ್ಪ ಕನ್ನಡದಲ್ಲಿ ಬರೆಯೋಕೆ ಈಗ ಮಹಾಪ್ರಾಣ ಇದೆಲ್ಲ ಸಂಸ್ಕೃತ ಪದಗಳನ್ನು ಕನ್ನಡದಲ್ಲಿ ಸಂಸ್ಕೃತದಲ್ಲಿರುವ ಹಾಗೆ ಬರಿಬೇಕು ಅಂತ ಹೇಳಿ ಆದರೆ ಮಹಾಪ್ರಾಣಾಕ್ಷರ ಇದೆಲ್ಲ ಬೇಕು. ಬರವಣಿಗೆ ಮಾತಿನ ಹಾಗೆ ಇಲ್ಲ, ಆದಷ್ಟು ಬರವಣಿಗೆ ಮಾತಿನ ಹತ್ತಿರ ಇದ್ದರೆ ಒಳ್ಳೆಯದು.
ಹ್ಮ್.